ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬಹಳಷ್ಟು ಜನ ಅನಂತ ಚತುರ್ದಶಿ ಅಥವಾ ಅನಂತ ಪದ್ಮನಾಭ ವ್ರತದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡಿ ಅಂತ ಕೇಳಿದ್ರಿ. ಹಾಗಾಗಿ ಅನಂತ ಚತುರ್ದಶಿ ಯಾವಾಗ ಆಚರಣೆಯನ್ನು ಮಾಡಬೇಕು, ಹಾಗೆ ಅನಂತ ಚತುರ್ದಶಿ ಅಥವಾ ಅನಂತ ಪದ್ಮನಾಭ ವ್ರತವನ್ನು ಯಾವ ರೀತಿಯಲ್ಲಿ ಮಾಡಬೇಕು ಮತ್ತು ನಮ್ಮ ಮನೆಯಲ್ಲಿ ಪದ್ಧತಿ ಇಲ್ಲ ಅಂತ ಅನ್ನೋರು ಹೇಗೆ ಅನಂತ ಚತುರ್ದಶಿಯ ಆಚರಣೆಯನ್ನು ಮಾಡಬೇಕು, ಸಮಯ ಏನು, ಎಲ್ಲದರ ಮಾಹಿತಿಯನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಹದಿನಾಲ್ಕನೇ ದಿನವಾದಂಥ ಚತುರ್ದಶಿಯನ್ನು ಅನಂತ ಚತುರ್ದಶಿ ಅಥವಾ ಅನಂತನ ಹಬ್ಬ ಅಂತ ಆಚರಣೆಯನ್ನು ಮಾಡಲಾಗುತ್ತೆ. ಹಾಗೆ ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶಗಳಲ್ಲಿ ಶ್ರೀ ಗಣೇಶ ಮೂರ್ತಿಯನ್ನು ಇದೇ ದಿನದಂದು ಅಂದರೆ ಅನಂತ ಚತುರ್ದಶಿಯಂದು ವಿಸರ್ಜನೆಯನ್ನು ಕೂಡ ಮಾಡ್ತಾರೆ. ಹಾಗಾಗಿ ಈ ದಿನವನ್ನು ಗಣೇಶ ವಿಸರ್ಜನಾ ದಿವಸ ಅಂತ ಕೂಡ ಹೇಳ್ತಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಬಹಳಷ್ಟು ಜನರು, ನಾನೀಗಾಗಲೇ ವಿಸರ್ಜನೆ ಬಗ್ಗೆ ತಿಳಿಸ್ಕೊಟ್ಟಿದ್ದೆ, ಬೆಸ ಸಂಖ್ಯೆಗಳಲ್ಲಿ ವಿಘ್ನೇಶ್ವರನನ್ನು ವಿಸರ್ಜನೆಯನ್ನು ಕೂಡ ಮಾಡ್ತಾರೆ. ಆದರೆ ಪ್ರಮುಖವಾಗಿ ಹೇಳೋದಾದರೆ ವಿಸರ್ಜನೆಯನ್ನು ಅನಂತ ಚತುರ್ದಶಿ ಎಂದು ಮಾಡಿದ್ರೆ ಬಹಳ ಶ್ರೇಷ್ಠ, ಹಾಗೆ ಬಹಳ ಒಂದು ಫಲಪ್ರದವಾಗಿರುತ್ತೆ ಅಂತ ಹೇಳ್ತಾರೆ. ಯಾಕೆ ಅಂತ ನಾನೀಗಾಗಲೇ ಹಿಂದಿನ ವಿಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಇವತ್ತು ಅನಂತ ಚತುರ್ದಶಿಯ ವಿಚಾರವಾಗಿ ಹೇಳೋಕೆ ಬಂದರೆ, ಅನಂತ ಪದ್ಮನಾಭ ವ್ರತವು ವಿಷ್ಣು ದೇವರಿಗೆ ಸಮರ್ಪಿತವಾದಂಥ ವ್ರತ ಅಂತಲೇ ಹೇಳಬಹುದು. ಅನಂತ ಚತುರ್ದಶಿಯ ದಿನ ಮಹಾವಿಷ್ಣುವು ಸಾವಿರ ಹೆಡೆಯ ಶೇಷನ ಮೇಲೆ ಶಯನಿಸಿರುತ್ತಾರೆ ಎನ್ನುವ ಒಂದು ನಂಬಿಕೆ ಇದೆ. ಹಾಗೆ ಅನಂತ ಪದ್ಮನಾಭ ಹೆಸರಲ್ಲೇ ಹೇಳೋ ರೀತಿಯಲ್ಲಿ ಅನಂತ ಅಂದರೆ ಅಂತ್ಯವೇ ಇಲ್ಲದ್ದು, ಹಾಗೆ ಮಿತಿಯೇ ಇಲ್ಲದ್ದು ಅಂತ ಅರ್ಥ. ಹಾಗೆ ಪದ್ಮನಾಭ, ಪದ್ಮ ಅಂದರೆ ಕಮಲದ ಅರ್ಥ ಬರುತ್ತೆ, ಹಾಗೆ ನಾಭಿ ಅಂದರೆ ಹೊಕ್ಕುಳು. ಆದ್ದರಿಂದ ಪದ್ಮನಾಭನು ತನ್ನ ನಾಭಿಯಲ್ಲಿ ಕಮಲವನ್ನು ಹೊಂದಿರುವಂತಹ ಭಗವಂತನನ್ನು ಅನಂತ ಪದ್ಮನಾಭ ಎಂಬ ಹೆಸರಿನಿಂದ ನಾವು ಮಹಾವಿಷ್ಣುವನ್ನು ಆರಾಧನೆಯನ್ನು ಮಾಡ್ತೀವಿ. ಹಾಗೆ ಇದಷ್ಟೇ ಅಲ್ಲದೆ ಬ್ರಹ್ಮಾಂಡದ ಸೃಷ್ಟಿಯ ಸಮಯದಲ್ಲಿ ಏಕಾರ್ಣವ ಸಾಗರದ ಮೇಲೆ ಮಲಗಿದ್ದಂತಹ ಮಹಾವಿಷ್ಣುವಿನ ಹೊಕ್ಕುಳದಿಂದ ಕಮಲವು ಹೊರಹೊಮ್ಮುತ್ತೆ. ಹಾಗೆ ಇದು ಬ್ರಹ್ಮದೇವರ ಜನನಕ್ಕೆ ಕಾರಣವಾಗುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಹಾಗಿದ್ರೆ ಇದು ಅನಂತ ಪದ್ಮನಾಭನ ಹೆಸರಿನ ಮಹತ್ವ, ಹಾಗೆ ಅನಂತ ಪದ್ಮನಾಭ ಹೆಸರಿನ ವಿಶೇಷತೆ ಏನು ಅಂತ ತಿಳಿದಿದ್ದಾಯಿತು. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅನಂತ ಚತುರ್ದಶಿಯ ದಿನಾಂಕ ಏನು, ಹಾಗೆ ಪೂಜೆಯ ಸಮಯ ಏನು ಅಂತ ನೋಡೋಣ.
ಅನಂತ ಚತುರ್ದಶಿ ವ್ರತವನ್ನು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಮಂಗಳವಾರ ಆಚರಣೆಯನ್ನು ಮಾಡಬೇಕಾಗುತ್ತೆ. ಚತುರ್ದಶಿ ತಿಥಿ ಪ್ರಾರಂಭ ಆಗೋದು ಸೆಪ್ಟೆಂಬರ್ ಹದಿನಾರನೇ ತಾರೀಕು, ಅಂದರೆ ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ಹತ್ತು ನಿಮಿಷಕ್ಕೆ. ಹಾಗಾಗಿ ಬಹಳಷ್ಟು ಜನ ಕೇಳಿದ್ರಿ, ಕ್ಯಾಲೆಂಡರಲ್ಲಿ ಸೋಮವಾರ ಇದೆ, ನಾವು ಬೆಳಗ್ಗೆ ಅಂದರೆ ಸೋಮವಾರ ಮಾಡ್ಬೋದಾ ಅಂತ. ಆದರೆ ಲೆಕ್ಕಕ್ಕೆ ಬರೋಲ್ಲ, ಯಾಕಂದರೆ ಚತುರ್ದಶಿ ತಿಥಿ ಇರಬೇಕಲ್ವ. ಹಾಗಾಗಿ ಚತುರ್ದಶಿ ತಿಥಿ ಪ್ರಾರಂಭ ಆಗೋದೇ ಮಧ್ಯಾಹ್ನ ಮೂರು ಗಂಟೆ ಹತ್ತು ನಿಮಿಷಕ್ಕೆ. ಹಾಗೆ ಮುಕ್ತಾಯ ಆಗೋದು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಹನ್ನೊಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಚತುರ್ದಶಿ ತಿಥಿ ಮುಕ್ತಾಯ ಆಗುತ್ತೆ. ಹಾಗಾಗಿ ನಾವು ಸೂರ್ಯೋದಯದ ಅನುಗುಣವಾಗಿ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಮಂಗಳವಾರನೇ ನಾವು ಚತುರ್ದಶಿ ಅನಂತ ಚತುರ್ದಶಿಯನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಇನ್ನು ಪೂಜೆಗೆ ಶುಭ ಕಾಲ ಯಾವುದು, ಪೂಜೆಗೆ ಒಂದು ಸಮಯವೇನು ಅಂತ ನೋಡಿದ್ರೆ, ಮೊದಲನೇ ಮುಹೂರ್ತ ಯಾವಾಗಲೂ ಹೇಳೋ ಹಾಗೆ ಬ್ರಹ್ಮ ಮುಹೂರ್ತ ಬಹಳ ಶ್ರೇಷ್ಠ. ನಾಲ್ಕು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ ಕೂಡ ಬ್ರಹ್ಮ ಮುಹೂರ್ತ ಇರುತ್ತೆ. ಅಂದರೆ ಬ್ರಾಹ್ಮಿ ಮುಹೂರ್ತವನ್ನೇ ಬ್ರಹ್ಮ ಮುಹೂರ್ತ ಅಂತ ಹೇಳೋದು. ಈ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ಎರಡನೇ ಒಂದು ಪೂಜೆಯ ಸಮಯವನ್ನು ನೋಡಿದ್ರೆ ಬೆಳಗ್ಗೆ ಆರು ಗಂಟೆಯಿಂದ ಏಳು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಇದು ಎರಡನೇ ಒಂದು ಮುಹೂರ್ತ. ಅದರ ನಂತರ ಏಳು ಗಂಟೆ ಅಂದರೆ ಅಮೃತ ಕಾಲ ಶುರುವಾಗುತ್ತೆ. ಏಳು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಎಂಟು ಗಂಟೆ ಐವತ್ನಾಲ್ಕು ನಿಮಿಷದವರೆಗೂ ಕೂಡ ಅಮೃತ ಕಾಲ ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಇದಿಷ್ಟು ಕೂಡ ಅನಂತ ಚತುರ್ದಶಿಯ ಪೂಜೆಯ ಸಮಯ ಆಯಿತು. ಈಗ ಅನಂತ ಚತುರ್ದಶಿಯ ವ್ರತವನ್ನು ಹೇಗೆ ಆಚರಣೆಯನ್ನು ಮಾಡಬೇಕು, ಹಾಗೆ ಪದ್ಧತಿ ಇಲ್ಲ ಅನ್ನೋರು ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ನೋಡೋಣ. ಯಾರು ಅನಂತ ಚತುರ್ದಶಿಯಂದು ಶ್ರದ್ಧಾ ಭಕ್ತಿಯಿಂದ ಅನಂತ ಪದ್ಮನಾಭನನ್ನು ಪೂಜೆಯನ್ನು ಮಾಡ್ತೀವಿ, ಹಾಗೆ ಅನಂತ ಪದ್ಮನಾಭನನ್ನು ಸ್ಮರಣೆಯನ್ನು ಮಾಡ್ತೀವಿ, ಅವರ ಇಷ್ಟಾರ್ಥಗಳು, ಅದರಲ್ಲೂ ವಿಶೇಷವಾಗಿ ಅನಂತ ಸಂಪತ್ತು ಅಂದರೆ ಹೆಸರಲ್ಲೇ ಹೇಳಿರೋ ರೀತಿಯಲ್ಲಿ ನಾವು ಏನೇ ಪೂಜೆ ವ್ರತಗಳನ್ನು ಮಾಡಿದರೂ ಕೂಡ ಅನಂತವಾಗಿ ಅದರ ಫಲವನ್ನು ಕೊಡ್ತಾನೆ ಅನ್ನೋದು ಒಂದು ನಂಬಿಕೆ. ಜೊತೆಗೆ ಧನ ಸಂಪತ್ತಾಗಿರ್ಬೋದು, ಹಾಗೆ ಮುಖ್ಯವಾಗಿ ಸಂತಾನ ಫಲವನ್ನು ಅನಂತ ಪದ್ಮನಾಭನು ಖಂಡಿತವಾಗ್ಲೂ ದಯಪಾಲಿಸ್ತಾನೆ ಅನ್ನೋದು ನಂಬಿಕೆ ಇದೆ. ಹಾಗೆ ಈ ಅನಂತ ಚತುರ್ದಶಿ ವ್ರತದ ಆಚರಣೆ ಯಾರ ಮನೆಯಲ್ಲಿ ಪದ್ಧತಿ ಇರುತ್ತೆ ಅಂದರೆ, ಸಾಮಾನ್ಯವಾಗಿ ಹೇಳೋದಾದರೆ ಈ ಪದ್ಧತಿಯನ್ನು ದಂಪತಿಗಳು ಹಿಡಿತಾರೆ. ಹಾಗೆ ಈ ಪದ್ಧತಿಯನ್ನು ಯಾರು ಪ್ರಾರಂಭವನ್ನು ಮಾಡ್ತಾರೆ ಅವರು ಹದಿನಾಲ್ಕು ವರ್ಷಗಳ ಕಾಲ ಅನಂತ ಪದ್ಮನಾಭನ ಒಂದು ವ್ರತವನ್ನು ಆಚರಣೆಯನ್ನು ಮಾಡಲೇಬೇಕು ಅಂತ ಹೇಳಲಾಗುತ್ತೆ. ಈ ವ್ರತದ ಮುಖ್ಯ ಒಂದು ವಿಶೇಷತೆ ಏನು ಅಂತಂದರೆ, ಹದಿನಾಲ್ಕು ಗಂಟುಗಳಾಕಿರುವಂತಹ ಅನಂತನ ದಾರ ಅಂತ ಹೇಳಿ ಆ ವ್ರತದ ದಾರಕ್ಕೆ ಪೂಜೆಯನ್ನು ಮಾಡಿ ಗಂಡಸರಾಗಿದ್ದರೆ ಬಲಗೈಗೆ, ಹೆಂಗಸರಾಗಿದ್ದರೆ ಎಡಗೈಗೆ ದಂಪತಿಗಳಿಬ್ಬರು ಆ ವ್ರತದ ದಾರವನ್ನು ಕಟ್ಕೊಳ್ತಾರೆ. ಹಾಗೆ ಅನಂತನ ಒಂದು ದಾರವನ್ನು ಕಟ್ಕೊಂಡಾಗ ಬಹಳಷ್ಟು ಒಂದು ನಿಯಮಗಳನ್ನು ಕೂಡ ಪಾಲಿಸಬೇಕಾಗುತ್ತೆ. ಹಾಗಾಗಿ ನಿಮ್ಮಲ್ಲಿ ಪದ್ಧತಿ ಇರೋರು, ಆ ಪದ್ಧತಿ ಇರೋರು ಆಚರಣೆ ಮಾಡ್ತಿದ್ರೆ ಅದರ ಪ್ರಕಾರವಾಗಿ ಆಚರಣೆಯನ್ನು ಮಾಡ್ಕೊಳ್ತೀರಾ. ಆದರೆ ಕೆಲವರ ಮನೆಯಲ್ಲಿ, ಅಂದರೆ ಯಾರ ಮನೆಯಲ್ಲಿ ಪದ್ಧತಿ ಕಳಶವನ್ನು ಇಟ್ಟು ಪೂಜೆಯನ್ನು ಮಾಡುವಂಥ ಪದ್ಧತಿ ಇರಲ್ಲ, ಅವರು ಕೂಡ ಸರಳವಾಗಿ ಅನಂತ ಪದ್ಮನಾಭ ವ್ರತವನ್ನು ಆಚರಣೆಯನ್ನು ಮಾಡಲೇಬೇಕು ಅಂತ ಹೇಳಲಾಗುತ್ತೆ. ಯಾಕೆ ಅಂತ ನೋಡಿದ್ರೆ ನಮ್ಮ ಲೌಕಿಕ ಜೀವನದ ಸುಖಕ್ಕೆ ಏನು ಅವಶ್ಯಕತೆ ಇದೆ, ಯಾಕಂದರೆ ಧನ ಸಂಪತ್ತು ಮತ್ತು ಸಂತಾನ ಫಲ ನಮ್ಮ ಒಂದು ಲೌಕಿಕ ಜೀವನಕ್ಕೆ ಬಹಳನೇ ಅವಶ್ಯಕವಾಗಿದೆ. ಇದರ ಜೊತೆಗೆ ನಾವು ಏನೇ ಬೇಡಿದರೂ ಕೂಡ ಅದು ಅನಂತವಾಗಿ ನಮಗೆ ಅದರ ಫಲಗಳು ಭಗವಂತ ಕೊಡ್ತಾನಂತೆ. ಹಾಗಾಗಿ ಆಯುಷು, ಆರೋಗ್ಯ ಮತ್ತು ಸಂಪತ್ತು ಎಲ್ಲವನ್ನು ಕರುಣಿಸುವಂತಹ ಅನಂತ ಚತುರ್ದಶಿ ವ್ರತವನ್ನು ಸರಳವಾಗಿ ಆದರೂ ನಮ್ಮ ಮನೆಯಲ್ಲಿ ನಾವು ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ನಮ್ಮಲ್ಲಿ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡುವಂಥ ಪದ್ಧತಿ ಇಲ್ಲ, ಆದರೂ ಕೂಡ ನಾವು ಹೇಗೆ ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ಬಹುದು ಅಂತ ನೋಡಿದ್ರೆ, ಯಥಾ ಪ್ರಕಾರವಾಗಿ ಪೂಜೆಗೆ ಹೇಗೆ ನೀವು ಮನೆಯನ್ನೆಲ್ಲ ಸಿದ್ಧವನ್ನು ಮಾಡ್ಕೊಳ್ತೀರಾ, ಶುಚಿಯನ್ನು ಮಾಡ್ಕೊಳ್ತೀರಾ, ಅದೇ ಪ್ರಕಾರವಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವರ ಮನೆಯನ್ನು ಕೂಡ ನೀಟಾಗಿ ಒರೆಸಿಟ್ಕೊಂಡು ಗಂಜಲವನ್ನೆಲ್ಲ ಪ್ರೋಷಣೆಯನ್ನು ಮಾಡಿಕೊಂಡು ಅಲ್ಲಿ ಶ್ರೀಕಾರವನ್ನು ಮೊದಲು ಬರಿಬೇಕು. ಯಾಕಂದರೆ ಲಕ್ಷ್ಮಿಯ ವಾಸಸ್ಥಾನ. ಹಾಗಾಗಿ ಶ್ರೀಕಾರವನ್ನು ಬರೆದು ಶಂಖ, ಚಕ್ರ, ಪದ್ಮವನ್ನು ಬರೆದು ಅದರ ಮೇಲೆ ಒಂದು ಮಣೆಯನ್ನು ಇಟ್ಟು ನಂತರ ನೀವು ಒಂದು ಫೋಟೋವನ್ನು ಇಡಬೇಕು. ಅಂದರೆ ವಿಷ್ಣು ಭಗವಂತನ ಯಾವುದೇ ರೂಪಗಳಾಗಿದ್ರೂ ಸರಿ ಅದನ್ನೇ ಅನಂತನ ರೂಪ ಅಂತ ಹೇಳಿ ನೀವು ಇಟ್ಕೊಳ್ಬಹುದು. ಅಥವಾ ಅನಂತ ಪದ್ಮನಾಭನ ಫೋಟೋ ಇದ್ದರೆ ನೀವು ಅದನ್ನು ಕೂಡ ಇಟ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ಅನಂತ ಪದ್ಮನಾಭನ ಪೂಜೆಗೆ ಅನಂತ ಗಂಟಿನ ರಂಗೋಲಿ ಅಂತ ಹೇಳಿ ರಂಗೋಲಿಯನ್ನು ಕೂಡ ಹಾಕೊಳ್ತಾರೆ. ಅಥವಾ ನೀವು ಸರಳವಾಗಿ ಶ್ರೀಕಾರವನ್ನು ಬರೆದು ಅಲ್ಲಿ ಹದಿನಾಲ್ಕು ಪದ್ಮ ಅಂತಂದರೆ ಕಮಲ, ಹಾಗಾಗಿ ಹದಿನಾಲ್ಕು ಪದ್ಮಗಳನ್ನು ಕೂಡ ಹಾಕ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಬಹುದು. ಹದಿನಾಲ್ಕು ಪದ್ಮಗಳನ್ನು ಹಾಕಿ ಅದನ್ನು ಅನಂತ ಪದ್ಮನಾಭನ ಅಂದರೆ ಹದಿನಾಲ್ಕು ಅನ್ನುವಂಥ ಸಂಖ್ಯೆ ಬಹಳ ಮುಖ್ಯ. ಹಾಗಾಗಿ ಹದಿನಾಲ್ಕು ಪದ್ಮಗಳನ್ನು ಹಾಕ್ಕೊಂಡ್ರೆ ಬಹಳ ಶ್ರೇಷ್ಠ. ನಂತರ ಪೂಜೆಗೆ ಅವಶ್ಯಕವಾಗಿ ಬೇಕಾಗಿರುವಂತಹ ಎಲ್ಲ ವಸ್ತುಗಳನ್ನು ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಸಂಕಲ್ಪ ಮಾಡ್ಕೊಳ್ಳೋಕ್ಕೆ ನೀರು ಆಗಿರ್ಬೋದು, ಹಾಗೆ ಕಲಶದ ಪೂಜೆಗೆ ನೀರು ಮತ್ತು ಘಂಟಾನಾದಕ್ಕೆ ಘಂಟೆ, ಇನ್ನು ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂವು, ಹಾಲು, ನೈವೇದ್ಯ ಎಲ್ಲವನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಬೇಕು. ಇದರ ನಂತರ ಹಾಗೆ ಮುಖ್ಯವಾಗಿ ಗಣಪತಿ ಪೂಜೆ ಮುಖ್ಯವಾಗಿ ಮಾಡ್ಕೊಳ್ಳೋದ್ರಿಂದ ಗಣಪತಿಯ ಒಂದು ಪುಟ್ಟ ವಿಗ್ರಹವನ್ನಾದರೂ ಆಗಲಿ ಅಥವಾ ಫೋಟೋ ಆಗಲಿ ನೀವು ಇಟ್ಕೊಳ್ಬಹುದು. ಮೊದಲು ನಿಮ್ಮ ಮನೆ ದೇವರಿಗೆ ಹಾಗೆ ನಿಮ್ಮ ದೇವರ ಮನೆಯಲ್ಲಿ ಇಟ್ಟಿರುವಂಥ ಎಲ್ಲ ದೇವರ ಪೂಜೆಗಳನ್ನೆಲ್ಲ ಮಾಡಿಕೊಂಡು ಈ ಪೂಜೆಗೆ ಕುಳಿತುಕೊಳ್ಳಿ. ಮೊದಲು ದೀಪವನ್ನು ಹಚ್ಚಿಟ್ಟು ನಂತರ ನೀವು ಘಂಟಾನಾದವನ್ನು ಮಾಡಬೇಕು, ಅಂದರೆ ಘಂಟ ಪೂಜೆಯನ್ನು ಕೂಡ ಮಾಡ್ಕೊಳ್ಬೇಕು. ಅದರ ನಂತರ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ಸಂಕಲ್ಪವನ್ನು ಸರಳವಾಗೂ ಕೂಡ ನೀವು ಮಾಡ್ಕೊಳ್ಬಹುದು ಅಥವಾ ಮಂತ್ರೋಕ್ತವಾಗೂ ಕೂಡ ಮಾಡ್ಕೊಳ್ಬಹುದು. ಆದರೆ ಕೈಯಲ್ಲಿ ಮೊದಲು ಸಂಕಲ್ಪಕ್ಕೆ ಅಕ್ಷತೆ ಮತ್ತು ತುಳಸಿ ಹಾಗೆ ಬಟ್ಟಲಡಿಕೆ ಹಾಗೂ ನಾಣ್ಯವನ್ನು ಕೈಯಲ್ಲಿ ಹಿಡಿದುಕೊಂಡು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ.
ಪೂರ್ವೋಕ್ತ ಏವಂ ಗುಣವಿಶೇಷಣ ವಿಶಿಷ್ಟಾಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಸಿದ್ಧ್ಯರ್ಥಂ ಸತ್ಸಂತಾನ ಸೌಭಾಗ್ಯ ಫಲ ಸಿದ್ಧ್ಯರ್ಥಂ ಶ್ರೀ ಅನಂತ ಪದ್ಮನಾಭ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಧ್ಯಾನ ಆವನಾಹಾದಿ ಷೋಡಶ ಉಪಚಾರ ಪೂಜೆಂ ಅಂಗತ್ವೇನ ಶ್ರೀ ಅನಂತ ಪದ್ಮನಾಭ ಸ್ವಾಮಿ ದಿವ್ಯವ್ರತಂಚ ಕರಿಷ್ಯೆ ಅಥವಾ ದಿವ್ಯ ಪೂಜನಾಂಚ ಕರಿಷ್ಯೆ ಅಂತ ಹೇಳ್ಕೊಂಡು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ನಿಮಗೆ ಈ ರೀತಿ ಸಂಕಲ್ಪ ಹೇಳ್ಕೊಳ್ಳೋಕ್ಕೆ ಬರಲಿಲ್ಲ ಅಂದರೂ ಕೂಡ ನೀವು ಸರಳವಾಗಿ ನಾನಿವತ್ತು ಶ್ರೀ ಅನಂತ ಪದ್ಮನಾಭ ಸ್ವಾಮಿ ಪ್ರೀತ್ಯರ್ಥವಾಗಿ ನಾನಿವತ್ತು ನನ್ನ ಯಥಾಶಕ್ತಿ ಯಥಾಜ್ಞಾನ ಅನುಸಾರವಾಗಿ ನನ್ನ ಕುಟುಂಬದ ಕ್ಷೇಮಕ್ಕೆ, ಸ್ಥೈರ್ಯಕ್ಕೆ, ವಿಜಯ, ಆಯುರಾರೋಗ್ಯಕ್ಕೆ, ಐಶ್ವರ್ಯಾಭಿವೃದ್ಧಿಗೆ ಹಾಗೆ ಸತ್ಸಂತಾನ ಸೌಭಾಗ್ಯದ ಪ್ರಾಪ್ತಿಗಾಗಿ ನಾನು ಅನಂತ ಚತುರ್ದಶಿ ಪ್ರಯುಕ್ತವಾಗಿ ಶ್ರೀ ಅನಂತ ಪದ್ಮನಾಭ ಸ್ವಾಮಿಯ ಒಂದು ವ್ರತವನ್ನು ಅಥವಾ ಒಂದು ಪೂಜೆಯನ್ನು ನಾನಿವತ್ತು ಮಾಡ್ತಿದ್ದೀನಿ ಅಂತ ಹೇಳಿ ನೀವು ಸಂಕಲ್ಪವನ್ನು ಮಾಡಿಕೊಂಡು ನೀವು ಮೂರು ಬಾರಿ ಆ ನೀರನ್ನು ಬಿಟ್ಟು ಅರ್ಘ್ಯ ಪಾತ್ರೆಗೆ ಆ ನೀರನ್ನು ಬಿಟ್ಟು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಇಲ್ಲಿಗೆ ಸಂಕಲ್ಪ ಪೂರ್ತಿ ಆಯಿತು. ನಂತರ ಕಲಶ ಪೂಜೆ. ನಾನು ಕಲಶ ಪೂಜೆ ಯಾಕೆ, ಕಲಶದ ನೀರು ಯಾಕೆ ಅಂತ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಆ ಕಲಶದಲ್ಲಿರುವಂಥ ನೀರನ್ನೇ ನೀವು ಪ್ರೋಕ್ಷಣೆಗೆಲ್ಲ ಅಂದರೆ ದೇವತಾ ಕಾರ್ಯಗಳಿಗೆ ಬಳಸ್ಕೊಳ್ಬೇಕು. ಹಾಗಾಗಿ ಕಲಶದಲ್ಲಿ ಇಟ್ಟಿರುವಂಥ ನೀರಿಗೆ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಹೂವನ್ನು ಹಾಕಿ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ನೀವು ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕು. ಅದರ ನಂತರ ಮಹಾಗಣಪತಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಮೊದಲು ಗಣೇಶನ ಒಂದು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಗಣಪತಿಗೂ ಕೂಡ ಅಷ್ಟೇ, ಮೊದಲು ಗಣಪತಿ ಹತ್ರ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂತ ಹೇಳಿ ನಾನಿವತ್ತು ಅನಂತ ಚತುರ್ದಶಿಯ ಪ್ರಯುಕ್ತವಾಗಿ ನಾನು ನಿನ್ನನ್ನು ಕರೆದು, ಅಂದರೆ ಯಾವುದೇ ರೀತಿ ವಿಘ್ನಗಳು ಆಗದೇ ಇರೋ ರೀತಿಯಲ್ಲಿ ನಿನ್ನ ಒಂದು ಆಶೀರ್ವಾದ ನನಗೆ ಸಿಗಲಿ ಅಂತ ಹೇಳಿ ನಿನ್ನನ್ನು ಕೂಡ ನನ್ನ ಯಥಾಶಕ್ತಿ ಅನುಸಾರವಾಗಿ ಪೂಜೆಯನ್ನು ಮಾಡ್ತೀನಿ ಅಂತ ಹೇಳಿ ವಿಘ್ನೇಶ್ವರನಿಗೂ ಕೂಡ ಮೊದಲು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಗಣಪತಿ ಪೂಜೆ ಹೇಗೆ ಅಂತ ನಾನೀಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಅದೇ ಪ್ರಕಾರವಾಗಿ ಗಣೇಶನ ಪೂಜೆಯನ್ನು ಕೂಡ ನೀವು ಮಾಡ್ಕೊಳ್ಬೇಕು. ಅದರ ನಂತರ ಅನಂತ ಪದ್ಮನಾಭನ ಒಂದು ಫೋಟೋ ಆಗಿರ್ಬೋದು ಅಥವಾ ವಿಷ್ಣುವಿನ ಯಾವುದೇ ಒಂದು ಫೋಟೋವನ್ನು ನೀವು ಇಟ್ಕೊಂಡಿರ್ತೀರ, ಆ ಫೋಟೋಗೆ ಈಗ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅಥವಾ ಆದರೆ ಬೇಕಾದರೆ ನೀವು ವಿಗ್ರಹವನ್ನು ಇಟ್ಕೊಳ್ಬೋದು ಅಥವಾ ಕಲಶ ಪ್ರತಿಷ್ಠಾಪನೆಯನ್ನು ಕೂಡ ಮಾಡ್ಕೊಳ್ಬೋದು. ಅಂದರೆ ಕಲಶ ಪ್ರತಿಷ್ಠಾಪನೆಯನ್ನು ನೀವು ಮಾಡ್ಕೊಳ್ತೀನಿ ಅಂತಂದರೆ ಒಂದು ತಟ್ಟೆಗೆ ಸ್ವಲ್ಪ ಅಕ್ಕಿಯನ್ನು ಹಾಕ್ಕೊಂಡು ಅದರ ಮೇಲೆ ಕುಂಕುಮದಲ್ಲಿ ಸ್ವಸ್ತಿಕಾಕಾರದ ಒಂದು ಚಿಹ್ನೆಯನ್ನು ಬರೆದು ಅದರ ಮೇಲೆ ಕಲಶದ ನೀರನ್ನು ಇಟ್ಟು ಅಲ್ಲಿಗೆ ಒಂದು ಐದು ವೀಳ್ಯದೆಲೆಯನ್ನು ಇಟ್ಟು ತೆಂಗಿನಕಾಯಿಯನ್ನು ಇಟ್ಟು ನೀವು ಕಲಶವನ್ನು ಇಟ್ಕೊಳ್ಬೇಕಾಗತ್ತೆ. ಕಲಶ ಇಡೋರು ಈ ರೀತಿಯಲ್ಲಿ ಇಟ್ಕೊಂಡು ಇದೇ ಪ್ರಕಾರವಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ಅಥವಾ ಕಲಶ ಇಡೋಲ್ಲ, ಬರೀ ನಾವು ಫೋಟೋಗೆ ಪೂಜೆಯನ್ನು ಮಾಡ್ಕೋತೀವಿ ಅಂದರೂ ಕೂಡ ನಾನೀಗ ಹೇಳುವಂಥ ರೀತಿಯಲ್ಲೇ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಮೊದಲು ನೀವು ಧ್ಯಾನವನ್ನು ಮಾಡ್ಕೊಳ್ಬೇಕಾಗತ್ತೆ. ನಮೋಸ್ತ್ವನಂತಾಯ ಸಹಸ್ರಮೂರ್ತಯೇ ಸಹಸ್ರಪಾದಾಕ್ಷಿ ಶಿರೋರುಬಾಹವೇ ಸಹಸ್ರನಾಮ್ನೇ ಪುರುಷಾಯ ಶಾಶ್ವತೆ ಸಹಸ್ರಕೋಟಿ ಯುಗಧಾರಿಣೇ ನಮಃ. ಓಂ ಶ್ರೀ ಅನಂತ ಪದ್ಮನಾಭಾಯ ನಮಃ. ಧ್ಯಾನಂ ಸಮರ್ಪಯಾಮಿ ಅಂತ ಹೇಳಿ ಸ್ವಲ್ಪ ಅಕ್ಷತೆಯನ್ನು ನೀವು ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಅದರ ನಂತರ ಆವಾಹನೆ, ಓಂ ಶ್ರೀ ಅನಂತ ಪದ್ಮಾಯ ನಮಃ ಆಹ್ವಾನಂ ಸಮರ್ಪಯಾಮಿ ಅಂತ ಹೇಳಿ ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಳ್ಬೇಕು. ಅದರ ನಂತರ ಓಂ ಶ್ರೀ ಅನಂತ ಪದ್ಮನಾಭಾಯ ನಮಃ ಆಸನಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಆ ಪೀಠಕ್ಕೆ ಅಕ್ಷತೆಯನ್ನು ಹಾಕ್ಕೊಳ್ಬೇಕು. ಈಗ ಉದ್ಧರಣೆಯಲ್ಲಿ ಕಲಶದಿಂದ ನೀರನ್ನು ತೆಗೆದುಕೊಂಡು ಓಂ ಶ್ರೀ ಅನಂತ ಪದ್ಮನಾಭಾಯ ನಮಃ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ನೀವು ಅರ್ಘ್ಯವನ್ನು ತೋರಿಸಿ ಪುನಃ ಉದ್ಧರಣೆಯಲ್ಲಿ ನೀರನ್ನು ಬಿಡಬೇಕಾಗುತ್ತೆ. ಪುನಃ ಒಂದು ಉದ್ಧರಣೆ ನೀರನ್ನು ತೆಗೆದುಕೊಂಡು ಓಂ ಶ್ರೀ ಅನಂತ ಪದ್ಮನಾಭಾಯ ನಮಃ ಪಾದ್ಯಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ನೀರನ್ನು ತೋರಿಸಿ ಕೆಳಗೆ ಬಿಡಬೇಕು. ಪುನಃ ಉದ್ಧರಣೆಯಲ್ಲಿ ನೀರನ್ನು ತೋರಿಸಿ ಓಂ ಶ್ರೀ ಅನಂತ ಪದ್ಮನಾಭಾಯ ನಮಃ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಉದ್ಧರಣೆ ನೀರನ್ನು ಕೆಳಗೆ ಬಿಡಬೇಕಾಗುತ್ತೆ. ಇದರ ನಂತರ ಆ ಕಲಶದಲ್ಲಿರುವಂತಹ ನೀರಿಗೆ ನೀವು ಒಂದು ಹೂವನ್ನು ತೆಗೆದುಕೊಂಡು ಓಂ ಶ್ರೀ ಅನಂತ ಪದ್ಮನಾಭಾಯ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ನೀವು ಪ್ರೋಕ್ಷಣೆಯನ್ನು ಮಾಡಬೇಕಾಗತ್ತೆ. ನಂತರ ಪಂಚಾಮೃತವನ್ನೆಲ್ಲ ಇಟ್ಕೊಂಡಿದ್ರೆ ಪಂಚಾಮೃತಕ್ಕೆ ಆ ಹೂವನ್ನು ಅದ್ದಿ ಓಂ ಶ್ರೀ ಅನಂತ ಪದ್ಮನಾಭಾಯ ನಮಃ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಪ್ರೋಕ್ಷಣೆಯನ್ನು ಮಾಡಬೇಕು. ಇದರ ನಂತರ ಕಲಶದಲ್ಲಿರುವಂತಹ ನೀರಿಗೆ ಒಂದು ಹೂವನ್ನು ಅದ್ದಿ ಪುನಃ ಓಂ ಶ್ರೀ ಅನಂತ ಪದ್ಮನಾಭಾಯ ನಮಃ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಿ ಪುನಃ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇದರ ನಂತರ ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕು. ಸಾಮಾನ್ಯವಾಗಿ ಹದಿನಾಲ್ಕು ಎಳೆ ಗೆಜ್ಜೆ ವಸ್ತ್ರಗಳನ್ನು ಏರಿಸ್ತಾರೆ ಅನಂತ ಪದ್ಮನಾಭನಿಗೆ, ಅಥವಾ ಗಂಡು ದೇವರಿಗೆ ಹದಿನಾರು ಮೊಳದ ಪಂಚೆ ಅಂತ ಹೇಳಿ ಹದಿನಾರು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ನೀವು ಬೇಕಿದ್ರೆ ಅನಂತ ಪದ್ಮನಾಭನಿಗೆ ಏರಿಸ್ಕೊಳ್ಬಹುದು. ಇದರ ನಂತರ ಗಂಧವನ್ನು ಸಮರ್ಪಣೆಯನ್ನು ಮಾಡಬೇಕು. ಓಂ ಶ್ರೀ ಅನಂತ ಪದ್ಮನಾಭಾಯ ನಮಃ ಗಂಧಂ ಸಮರ್ಪಯಾಮಿ. ಈಗ ನಾನು ಏನು ಹೇಳ್ಕೊಂಡು ಬರ್ತೀನಿ ಅದಕ್ಕೆ ನೀವು ಅನಂತ ಪದ್ಮನಾಭಾಯ ನಮಃ ಅಂತ ಹೇಳ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ನಂತರ ಗಂಧ ಆದಮೇಲೆ ಅರಿಶಿನ, ಅದರ ನಂತರ ಕುಂಕುಮ, ನಂತರ ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಬೇಕು. ಅದರ ನಂತರ ಹೂವು, ಹಳದಿ ಹೂಗಳಿದ್ರೆ ಬಹಳ ಶ್ರೇಷ್ಠ. ಹಳದಿ ಹೂಗಳು, ಹಾಗೆ ತಪ್ಪದೆ ತುಳಸಿಯನ್ನು ಕೂಡ ಸಮರ್ಪಣೆಯನ್ನು ಮಾಡಿ. ಮತ್ತು ಕೇದಿಗೆ ಹೂ ಸಿಕ್ಕಿದ್ರೆ ಕೂಡ ಕೇದಿಗೆ ಹೂವನ್ನು ಹಾಕ್ಕೊಳ್ಬಹುದು. ಹಾಗೆ ಕಮಲದ ಹೂ ಸಿಕ್ಕಿದ್ರೂ ಕೂಡ ಕಮಲದ ಹೂವನ್ನು ಅನಂತ ಪದ್ಮನಾಭನಿಗೆ ಏರಿಸ್ಕೊಳ್ಬಹುದು. ನಂತರ ಅಷ್ಟೋತ್ತರವನ್ನು ಹೇಳ್ಕೊಳ್ಬೇಕಾಗತ್ತೆ. ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅನಂತ ಪದ್ಮನಾಭನ ಒಂದು ಅಷ್ಟೋತ್ತರವನ್ನು ಕೂಡ ಹಾಕಿರ್ತೀನಿ, ಅದನ್ನು ನೋಡಿಕೊಂಡು ನೀವು ಅಷ್ಟೋತ್ತರವನ್ನು ಹೇಳ್ಕೊಳ್ಬೋದು. ಇನ್ನು ಅದರ ನಂತರ ಸರಳವಾಗಿ ಸ್ತೋತ್ರ ಇದೆ, ಅದನ್ನು ಕಡೆಯಲ್ಲಿ ತಿಳಿಸ್ಕೊಡ್ತೀನಿ. ಆ ಸ್ತೋತ್ರವನ್ನು ನೀವು ಹದಿನಾಲ್ಕು ಬಾರಿ ಹೇಳಿ ಅನಂತ ಪದ್ಮನಾಭನಿಗೆ ಅಕ್ಷತೆ ಮತ್ತು ತುಳಸಿಯನ್ನು ಸಮರ್ಪಣೆಯನ್ನು ಮಾಡಬೇಕಾಗತ್ತೆ.
ಇದರ ನಂತರ ನೀವು ಧೂಪ ದೀಪವನ್ನು ಮಾಡಬೇಕಾಗುತ್ತೆ. ತಪ್ಪದೆ ತುಪ್ಪದ ದೀಪವನ್ನು ಹಚ್ಚಿ ತುಪ್ಪದ ದೀಪವನ್ನು ಹಚ್ಚಿ ಧೂಪ ದೀಪವನ್ನು ಮಾಡಿ ನಂತರ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಬೇಕಾಗುತ್ತೆ. ಇನ್ನು ನೈವೇದ್ಯಕ್ಕೆ ಹೇಗೆ ಅಂತಂದರೆ, ಸಾಮಾನ್ಯವಾಗಿ ಅನಂತ ಪದ್ಮನಾಭನಿಗೆ ಕಜ್ಜಾಯದ ಒಂದು ನೈವೇದ್ಯ ಅಂದರೆ ಇಪ್ಪತ್ತೆಂಟು ಕಜ್ಜಾಯವನ್ನು ಮಾಡಿ ಅದರಲ್ಲಿ ಹದಿನಾಲ್ಕು ಪದ್ಮನಾಭನಿಗೆ ನೈವೇದ್ಯವನ್ನು ಮಾಡಿ ಇನ್ನು ಹದಿನಾಲ್ಕನ್ನು ಬ್ರಾಹ್ಮಣರಿಗೆ ದಾನವನ್ನು ಕೊಡ್ತಾರೆ. ಈ ರೀತಿಯಲ್ಲೂ ಮಾಡ್ತಾರೆ. ಆದರೆ ನೀವು ಸರಳವಾಗಿ ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊತೀನಿ ಅಂದರೆ ನೀವು ಯಥಾ ಪ್ರಕಾರವಾಗಿ ಮನೆಯಲ್ಲಿ ಯಾವುದಾದ್ರೂ ಒಂದು ಸಿಹಿಯ ಪ ಒಂದು ಅಡುಗೆಯನ್ನು ಮಾಡಿ ಸಿಹಿಯ ಪದಾರ್ಥವನ್ನು ಪಾಯಸ ಆಗಿರ್ಬೋದು ಅಥವಾ ಹೋಳಿಗೆ ಆಗಿರ್ಬೋದು, ಇದನ್ನು ನೀವು ನೈವೇದ್ಯವಾಗಿ ಮಾಡಬಹುದು. ಇನ್ನು ಫಲ ತಾಂಬೂಲವನ್ನು ಅಂದರೆ ಎಲೆ ಅಡಿಕೆಯನ್ನು ತಾಂಬೂಲವನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡಿ ಅಲ್ಲೂ ಅಷ್ಟೇ ಅನಂತ ಪದ್ಮನಾಭಾಯ ನಮಃ ತಾಂಬೂಲಂ ಸಮರ್ಪಯಾಮಿ ಅಂತ ಹೇಳಿ ತಾಂಬೂಲವನ್ನು ಕೂಡ ಸಮರ್ಪಣೆಯನ್ನು ಮಾಡಬೇಕು. ಅದರ ನಂತರ ನೀವು ಕರ್ಪೂರದ ಆರತಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಕರ್ಪೂರದ ಆರತಿಯನ್ನು ಮಾಡಿ ಅನಂತ ಪದ್ಮನಾಭಾಯ ನಮಃ ಕರ್ಪೂರ ಮಹಾನೀರಾಜನಂ ಸಮರ್ಪಯಾಮಿ ಅಂತ ಹೇಳಿ ಕರ್ಪೂರದ ಆರತಿಯನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ಇದರ ನಂತರ ಕೈಯಲ್ಲಿ ಅಕ್ಷತೆ, ಹೂವು, ತುಳಸಿಯನ್ನು ಹಿಡಿದುಕೊಂಡು ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭಿರ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಓಂ ಶ್ರೀ ಅನಂತ ಪದ್ಮನಾಭಾಯ ನಮಃ ಮಂತ್ರಪುಷ್ಪಾಂ ಸಮರ್ಪಯಾಮಿ ಅಂತ ಹೇಳಿ ನೀವು ಆ ಕೈಯಲ್ಲಿರುವಂಥ ಅಕ್ಷತೆ, ಹೂವು ಎಲ್ಲವನ್ನು ಕೂಡ ಅನಂತ ಪದ್ಮನಾಭನಿಗೆ ಸಮರ್ಪಣೆಯನ್ನು ಮಾಡಿಕೊಳ್ಬೇಕು. ಇದರ ನಂತರ ಅನಂತ ಪದ್ಮನಾಭನಿಗೆ ನೀವು ಹದಿನಾಲ್ಕು ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಬೇಕಾಗತ್ತೆ. ಯಾಕಂದರೆ ಹದಿನಾಲ್ಕು ಅನ್ನೋದು ಬಹಳ ವಿಶೇಷ. ಹಾಗಾಗಿ ಹದಿನಾಲ್ಕು ಪ್ರದಕ್ಷಿಣೆ ಹಾಕಿ ನೀವು ನಮಸ್ಕಾರವನ್ನು ಮಾಡಿಕೊಳ್ಬೇಕು. ಇದರ ನಂತರ ಅನಂತ ಪದ್ಮನಾಭ ವ್ರತ ಅಥವಾ ಅನಂತ ಚತುರ್ದಶಿಯ ವ್ರತಕಥೆಯನ್ನು ತಪ್ಪದೇ ಕೇಳಲೇಬೇಕು. ನಂತರ ವ್ರತಕಥೆಯನ್ನು ಓದಿದ ನಂತರ ನೀವು ನನ್ನ ಪೂಜೆಯಲ್ಲಿ ಅಂದರೆ ದೇವರ ಬಳಿ ಕ್ಷಮಾಪಣೆಯನ್ನು ಕೂಡ ಕೇಳ್ಕೊಳ್ಬೇಕಾಗತ್ತೆ. ನನ್ನ ಪೂಜೆಯಲ್ಲಿ ಯಾವುದೇ ಒಂದು ಲೋಪದೋಷಗಳಾಗಿದ್ರೂ ಕೂಡ ಅದೆಲ್ಲವನ್ನು ಕ್ಷಮೆ ಮಾಡು ಅಂತ ಹೇಳಿ ನೀವು, ನಾನು ಪುನಃ ಪುನಃ ಪ್ರತಿ ವರ್ಷವೂ ಕೂಡ ನಿನ್ನ ಪೂಜೆಯನ್ನು ಮಾಡುವಂಥ ಅವಕಾಶವನ್ನು ಮಾಡಿಕೊಡು ಅಂತ ಹೇಳಿ ನೀವು ಅನಂತ ಪದ್ಮನಾಭನಿಗೆ ಮನಃಪೂರ್ವಕವಾಗಿ ನಿಮ್ಮ ಇಚ್ಛೆಗಳೇನಿದೆ ಅಥವಾ ನಿಮ್ಮ ಕೋರಿಕೆಗಳೇನಿದೆ ಅದೆಲ್ಲವನ್ನು ಹೇಳಿಕೊಂಡು ನಮಸ್ಕಾರವನ್ನು ಮಾಡಿಕೊಳ್ಳಿ. ಇಲ್ಲಿಗೆ ಪೂರ್ತಿಯಾಗಿ ಪೂಜೆ ಮುಕ್ತಾಯ ಆಗುತ್ತೆ. ಹಾಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ಅನಂತ ಪದ್ಮನಾಭ ವ್ರತಕ್ಕೆ ಒಂದು ರಂಗೋಲಿಯನ್ನು ಸರಳವಾಗಿ ಹಾಕ್ಕೊಳ್ಬಹುದು, ಹಾಗೆ ತಪ್ಪದೆ ಯಾವ ಸ್ತೋತ್ರವನ್ನು ಹೇಳಬೇಕು ಮತ್ತು ಕೇಳಲೇಬೇಕಾದಂಥ ಅನಂತ ಚತುರ್ದಶಿಯ ವ್ರತಕಥೆ ಎಲ್ಲದರ ಮಾಹಿತಿಯನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ದಯವಿಟ್ಟು ಮುಂದಿನ ವಿಡಿಯೋ ನೋಡಿ. ಧನ್ಯವಾದಗಳು.